ಸ್ನೇಹಿತರೆ, ನಾನು ದೋಹಾದಿಂದ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ಡ್ಯೂಟಿ ಬಂದ್ಬಿಟ್ಟು ಗ್ರೋಸರಿ ಪರ್ಚೇಸ್ ಮಾಡೋದಾಗಿತ್ತು. ನಾನು ಕೆಲಸ ಮಾಡುವ ಮನೆಯ ಅರಬ್ಬಿ ಸೌಕಾರ ಹೇಳ್ದ, ಸೂಪರ್ ಮಾರ್ಕೆಟಿಗೆ ಹೋಗಿ ಸಾಮಾನು ಪರ್ಚೇಸ್ ಮಾಡ್ಕೊಂಬ ಅಂತ ಕಾರ್ಡ್ ಕೊಟ್ಟ. ಚಿಕ್ಕವನಿದ್ದಾಗ ನಮ್ಮ ತಾಯಿ ಸ್ವಲ್ಪ ಅಂಗಡಿ ಹೋಗ್ಬಾರ ಅಂದರೆ ಹೋಗ್ತಾನೇ ಇರಲಿಲ್ಲ. ಆಮೇಲೆ 2-3 ರೂಪಾಯಿ ಲಂಚ ಇಸ್ಕೊಂಡೇ ಹೋಗ್ತಿದ್ವಿ. ಆದರೆ ಇಲ್ಲಿ ಹಂಗಲ್ಲ, ಮುಚ್ಕೊಂಡು ಹೋಗ್ಬೇಕು. ನಾನು ಕೆಲಸ ಮಾಡುವ ಜಾಗದಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿರೋ ಒಂದು ಲೂಲು ಹೈಪರ್ ಮಾರ್ಕೆಟಿಗೆ ಬಂದು ಒಂದು ಟ್ರಾಲಿಯನ್ನು ಹಿಡ್ಕೊಂಡು ನೂರಲ್ಲಿ ಡ್ರೈವಿಂಗ್ ಮಾಡ್ತಾ ಚಿಕನ್ ಇರೋ ಸೆಕ್ಷನಿಗೆ ಬಂದೆ. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದ್ದಿಲ್ಲ ಫ್ರಿಜ್ಜು, ಇಲ್ಲಿಂದ ಆ ಕೊನೆಯವರೆಗೂ ಫುಲ್ ಚಿಕನೇ ಇರೋದು, ಫ್ರೋಝನ್ ಚಿಕನ್ ಎಲ್ಲ. ನನಗೆ 1 ಕಿಲೋದು ಚಿಕನ್ ಬೇಕಾಗಿತ್ತು, ಅದೇ ಥರ ಕೇಳಿದರು. ಹಾಗೆ ನಾವು ಹುಡುಕಿ ಕೊನೆಯದಾಗಿ 1 ಕಿಲೋದು ಬಾಕ್ಸ್ ತಗೊಂಡೆ. 10 ಪೀಸ್ ಇರುತ್ತೆ, ಫುಲ್ಲು ಫ್ರೀಝರ್, ಅದರೊಳಗೆ ಕಲ್ ಕಲ್ ಥರ ಇರುತ್ತೆ ಚಿಕನು. ಆ ಬಾಕ್ಸಲ್ಲಿ ಈ ಥರ ಗಟ್ಟಿಯಾಗಿರೋ ಚಿಕನ್ ಇರುತ್ತೆ, ಅಂದರೆ ಕಲ್ಲು ಥರ ಇರುತ್ತೆ. ಇದನ್ನು ಒಂದು ಗಂಟೆ ನೀರಲ್ಲಿ ಹಾಕಿಟ್ಟರೆ ಅದು ಸ್ಮೂತ್ ಆಗುತ್ತೆ. ಆಮೇಲೆ ಇದು ಜಾಸ್ತಿಯಾಗಿ ಇದೇ ಯೂಸ್ ಮಾಡೋದಿಲ್ಲ, ಫ್ರೋಜನ್ ಚಿಕನ್ನೇ ಕಮ್ಮಿಯಲ್ಲಿ ಸಿಗುತ್ತೆ. ಫ್ರೆಶ್ ಚಿಕನ್ ಸಿಗುತ್ತೆ, ಆದರೆ ಇದಕ್ಕೆ ಬೆಲೆ ಕಮ್ಮಿ. ನೆಕ್ಸ್ಟ್ ಬಂದುಬಿಟ್ಟು ಚಿಕನ್ ಟ್ರಿಪ್ಸ್ ಅಂತ. ಇದು ಎಲ್ಲ ಅದು ಕಟ್ ಮಾಡಿದ್ರ ಒಳಗಡೆ ಎಲ್ಲ ಮಸಾಲೆ ಮಾಡಿ ರೆಡಿ ಇರುತ್ತೆ. ಮನೆಗೆ ತಗೊಂಡೋಗೋದು, ಎಣ್ಣೆಯಲ್ಲಿ ಫ್ರೈ ಮಾಡೋದು, ತಿನ್ನೋದು ಅಷ್ಟೇ ಕೆಲಸ. ಸ್ನೇಹಿತರೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಲ್ಲಿ ಬ್ರೆಡ್ಡನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಇದಕ್ಕೆ ಒಂದೊಂದು ಆಮ್ಲೆಟ್ ಮಾಡ್ತಾರೆ, ಇಲ್ಲ ಅಂದರೆ ಚೀಸ್ ಹಾಕೊಂಡು ತಿನ್ಕೊಂಡು ಚಟಾಪಟ್ ಅಂತ ಮುಗಿಸ್ಬಿಡ್ತಾರೆ. ಆದರೆ ನಮ್ಮೂರಲ್ಲಿ ಬೆಳಗಿನ ಉಪಹಾರದೇ ಒಂದು ಸಂಭ್ರಮ. ನೆಕ್ಸ್ಟು ಹಾಲಿನ ಸೆಕ್ಷನಿಗೆ ಬಂದೆ, ಹಾಲು ಬೇಕಾಗಿತ್ತು. ಹಾಲು ನೋಡಿ, ನಮ್ಮೂರ ಥರ ಪ್ಯಾಕೆಟ್ ಸಿಗಲ್ಲ ಇಲ್ಲಿ. ಈ ಥರ ಡಬ್ಬಿ, ಚಿಕ್ಕ ಚಿಕ್ಕ ಡಬ್ಬಿಯಲ್ಲಿ ಹಾಕಿರ್ತಾರೆ. ಆಮೇಲೆ ಕ್ಯಾನಲ್ಲಿ ಸಿಗುತ್ತೆ. 100 ml ಇಂದ ಹಿಡಿದು 2 ಲೀಟರ್ ತನಕನೂ ಸಿಗುತ್ತೆ ಇಲ್ಲಿ ಹಾಲು. ಈ ಥರ ಯೂಸ್ ಮಾಡ್ತಾರೆ ಹಾಲು. ಅರಬಿಗಳು 90% ಹಾಲನ್ನು ಯೂಸ್ ಮಾಡ್ತಾರೆ. ಈ ಹಾಲಿನ ಒಂದು ಡಬ್ಬದ ರೇಟ್ ಬಂದ್ಬಿಟ್ಟು 1.5 ರಿಯಾಲ್, ಅಂದರೆ ಊರಿನ 35 ರೂಪಾಯಿ ಆಗುತ್ತೆ. ಆಮೇಲೆ ಈ ಹಸಿರು ಡಬ್ಬ ಉಂಟಲ್ಲ, ಇದರಲ್ಲೂ ತೆಳು ಮೊಸರು. ಇಲ್ಲಿ ತೆಳು ಮೊಸರಿಗೆ ಲೆಬನ್ ಅಂತ ಅರಬ್ಬಿಯಲ್ಲಿ ಹೇಳ್ತಾರೆ. ಹಾಗೆ ಈ ಹಾಲಿದೆಯಲ್ಲ, ಈ ಹಾಲಿಗೆ ಹಲೀಬ್ ಅಂತ ಅರಬ್ಬಿಯಲ್ಲಿ ಹೆಸರು. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರೋದು ಟೂನಾ ಫಿಶು. ಟೂನಾ ಫಿಶ್ ಅಂದರೆ ಮೀನುಗಳನ್ನು ಅದು ಕಟ್ ಮಾಡಿದ್ರ ಒಳಗಡೆ ಮೆಕ್ಕೆ ಮೆಕ್ಕೆ ಎಲ್ಲ ಹಾಕಿಟ್ಟಿರ್ತಾರೆ, ಅದು ಏನು ಆಗಲ್ಲ. ಅದನ್ನು ತಗೊಂಡೋಗಿ ಬಿಸಿ ಮಾಡಿ ಕುಬ್ಬು ಸೊಟ್ಟಿಗೆ ತಿಂತಾರೆ. ಆದರೆ ನಾನು ಒಂದಿನೂ ತಿನ್ನಲಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಬಿಸ್ಕೆಟ್ ತಗೊಂಡೆ. ಬಿಸ್ಕೆಟ್ ಅಂದರೆ ನೋಡಿ, ಉಲ್ಕರ್ ಅಂತ. ಇದು ಸಿಹಿ ಇರಲ್ಲ, ಚಪ್ಪೆ ಇರುತ್ತೆ. ಆಮೇಲೆ ಹೆಲ್ದಿ, ಮಕ್ಕಳಿಗೆಲ್ಲ ಇದೇ ಜಾಸ್ತಿ ಕೊಡ್ತಾರೆ. ಸ್ನೇಹಿತರೆ, ಇದು ಬಂದುಬಿಟ್ಟು ನೆಲ ಒರೆಸೋ ಲಿಕ್ವಿಡು. ಇದರಲ್ಲಿ ಬೇರೆ ಬೇರೆ ಫ್ಲೇವರ್ ಇರುತ್ತೆ. ಇದನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಒಂಥರ ನೆಲ ಒರೆಸ್ಬಿಟ್ರೆ ಮನೆ ಇಡೀ 24 ಗಂಟೆ ಘಮ ಘಮ ಅಂತ ಇರುತ್ತೆ. ಆಮೇಲೆ ಇದು ಬಂದು ಡಿಟಾಲು. ಇದು ಪೀಠೋಪಕರಣ, ಬಾತ್ರೂಮೆಲ್ಲ ಕ್ಲೀನ್ ಮಾಡೋದು. ಆಮೇಲೆ ಇದು ತುಂಬ ಫ್ಲೇವರ್ಸ್ ಬೇರೆ ಬೇರೆ ಇದೆ. ಬಾತ್ರೂಮ್ ಕ್ಲೀನ್ ಮಾಡೋದು ಬೇರೆ, ಗ್ಲಾಸ್ ಕ್ಲೀನ್ ಮಾಡೋದು ಬೇರೆ, ಬೇರೆ ಬೇರೆ ಥರದ್ದು ಇಲ್ಲಿ ಸಿಗುತ್ತೆ. ಈ ಟ್ರೋಲಿಯನ್ನು ದುಡ್ಕೊಂಡು ಹೋಗೋದು ಒಂದು ಕಲೆ ಗುರು. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರೋದು ಇಂಡಿಯಾದ ಈರುಳ್ಳಿ, 2 ರಿಯಲ್ ಕಿಲೋ, ಅಂದರೆ 45 ರೂಪಾಯಿ ಆಗುತ್ತೆ. ಆಮೇಲೆ ಇಂಡಿಯಾದ ಈರುಳ್ಳಿ ಇಲ್ಲ ಅಂದರೆ ಇಲ್ಲಿ ಅರಬಿಗಳು ಬೇರೆ ಯಾವ್ದು ಯೂಸೇ ಮಾಡಲ್ಲ, ಅಷ್ಟು ಡಿಮ್ಯಾಂಡ್ ಇದೆ ಇಂಡಿಯಾದ ಈರುಳ್ಳಿಗೆ. ಇದೆಲ್ಲ ಇಲ್ಲಿ ಲೋಕಲ್ ಆಗಿ ಬೆಳೆದಿರೋದು. ಮುಂಚೆ ಏನು ಬೆಳೀತಾ ಇರಲಿಲ್ಲ ಗುರು, ಹೊರಗಿಂದ ಬರ್ತಾ ಇತ್ತು. ಯಾವಾಗ ಕತ್ತರಿಗೆಲ್ಲ ಸೌದಿಗೆ ಸೇರ್ಕೊಂಡು ಬ್ಯಾನ್ ಮಾಡಿದ್ರಲ್ಲ, ಆವಾಗ ಇಲ್ಲಿ ಎಲ್ಲ ಪ್ರತಿಯೊಂದನ್ನು ಬೆಳೆಯೋಕೆ ಶುರು ಮಾಡಿದ್ರು ಗುರು.
ಸ್ನೇಹಿತರೆ, ಈ ಫ್ರೀಸರ್ ಬಂದುಬಿಟ್ಟು ಒಂದು 25 ಮೀಟರ್ ಇರ್ಬೋದು. ಇಲ್ಲಿಂದ ಅಲ್ಲಿವರೆಗೂ ಫುಲ್ಲು ಹಾಲಿನ ಉತ್ಪನ್ನಗಳೇ ಇರೋದು ನೋಡಿ. ಮೊಸರು, ಮಜ್ಜಿಗೆ, ಹಾಲು, ಆಮೇಲೆ ಇದು ಫ್ಲೇವರ್ಡ್ ಮಿಲ್ಕು ಎಲ್ಲ ಇದೆ ನೋಡಿ. ಅಲ್ಲೆಲ್ಲ ಮೊಸರು ಇರೋದು ಡಬ್ಬಿಯಲ್ಲೆಲ್ಲ ಬೇರೆ ಬೇರೆ ಕಂಪ್ನಿದು ಫುಲ್ಲು. ಅರಬಿಗಳು 99% ಇಲ್ಲಿ ಹಾಲನ್ನು ಯೂಸ್ ಮಾಡ್ತಾರೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ. ಇನ್ನೊಂದು ವಿಚಿತ್ರ ಏನು ಗೊತ್ತಾ? ಇಷ್ಟೆಲ್ಲ ಹಾಲಿನ ಉತ್ಪನ್ನಗಳಿದ್ರೂ ಸಹ ಇಲ್ಲಿ ತುಪ್ಪ ಮತ್ತು ಬೆಣ್ಣೆ ಸಿಗಲ್ಲ ಗುರು. ಆ ಕಂಪ್ನಿಯವರು ಪ್ರಾಡಕ್ಟ್ ಮಾಡೋದೂ ಇಲ್ಲ, ಇಲ್ಲಿ ಅರಬಿಗಳು ತಿನ್ನೋದೂ ಇಲ್ಲ. ಆಮೇಲೆ ಹೊರಗಿಂದ ಬರುತ್ತೆ, ನಮ್ಮಂತೂ ಯೂಸ್ ಮಾಡ್ತೀವಿ ಅಷ್ಟೇ. ಇಲ್ಲೊಂದು ಕಡೆ ಲೈವ್ ಆಗಿ ಪೀನಟ್ ಬಟರ್ನ ರೆಡಿ ಮಾಡ್ತಾ ಇದ್ರು. ಮೇಲೆಗಡೆ ಶೇಂಗಾ ಹಾಕೋದು, ಅಡಿಗೆ ಅದರ ಪೇಸ್ಟ್ ಆಗಿ ಬರುತ್ತೆ. ಸ್ನೇಹಿತರೆ, ಕೊನೆಯದಾಗಿ ನೀರು ಬೇಕಾಗಿತ್ತು. ನೀರಿಡುವ ಸೆಕ್ಷನಿಗೆ ಬಂದು ಒಂದು 10 ಕಟ್ಟು ನೀರು ತಗೊಂಡೆ. ಇಲ್ಲಿ ನೀರಿಗೆ ಬೆಲೆ ಎಷ್ಟು ಗೊತ್ತಾ? ಕತರಿಗಳೆಲ್ಲ ಇದೇ ಬಾಟಲ್ ನೀರೇ ಕುಡಿಯೋದು. ಮನೇಲಿ ಬರೋ ನೀರು ಕುಡಿಯೋಕ್ಕಾಗಲ್ಲ, ಅದು ಯೂಸಿಗೆ ಮಾತ್ರ, ಸ್ನಾನ ಮಾಡೋಕ್ಕೆ, ಬಟ್ಟೆ ತೊಳೆಯೋಕ್ಕೆ ಮಾತ್ರ. ಆಮೇಲೆ ಈಗ 1 ಲೀಟರ್ ನೀರಿಗೆ ಬಂದುಬಿಟ್ಟು 1 ರಿಯಾಲ್, ಅಂದರೆ 24 ಇಂಡಿಯನ್ ರೂಪಾಯಿ ಆಗುತ್ತೆ. ಅಷ್ಟೊತ್ತಿಗಾಗಲೇ ನನ್ನ ಟ್ರಾಲಿ ಎಲ್ಲ ಫುಲ್ ಆಗಿತ್ತು. ಆಮೇಲೆ ನನ್ನ ಸಾಮಾನನ್ನೆಲ್ಲ ತಗೊಂಡಿದ್ದೆ. ಆಮೇಲೆ ಕೌಂಟರ್ ಹುಡುಕ್ತಾ ಹೋದೆ, ಎಲ್ಲಿ ಖಾಲಿ ಇದೆ ಅಂತ. ಸಾಧಾರಣ ಒಂದು 30 ಕೌಂಟರ್ ಇದೆ ಇಲ್ಲಿ, ಆದರೂ ಯಾವಾಗಲೂ ಇದು ಫುಲ್ಲಾಗೇ ಇರುತ್ತೆ. ಅಲ್ಲಿ ಇಲ್ಲಿ ಹುಡುಕಿ ಕೊನೆಯದಾಗಿ ಒಂದು ಕೌಂಟರ್ ಸಿಕ್ತು, ಅಲ್ಲಿ ಹೋಗಿ ನಿಂತ್ಕೊಂಡೆ. ಸ್ನೇಹಿತರೆ, ನನಗಿಂತ ಮೊದಲು ಒಬ್ಬರು ಇದ್ದರು. ಅವರಾದ್ಮೇಲೆ ನನ್ನ ಕೌಂಟರ್ ಬೆಲ್ಟಲ್ಲಿ ಎಲ್ಲ ಸಾಮಾನನ್ನ ಇಟ್ಟುಕೊಟ್ಟೆ. ಹಾಗೆ ನಮ್ಮ ಫಿಲಿಪಿನ್ ಅಕ್ಕೋರು ಅದೆಲ್ಲ ಪಂಚ್ ಮಾಡಿ ಆ ಕಡೆ ಕವರಿಗೆ ಹಾಕ್ತಾಯಿದ್ರು. ಇದೆಲ್ಲವನ್ನು ಮಾಡೋಕ್ಕೆ ಒಬ್ಬರು ಕರೆದ್ರೆಲ್ಲ ಬರ್ತಾರೆ, ಜನ ಇರ್ತಾರೆ. ಆದರೆ ಕಾಯಕವೇ ಕೈಲಾಸ, ನಮ್ಮ ಕೆಲಸ ನಾವೇ ಮಾಡ್ಕೊಂಬೋದು, ನಾನೇ ಮಾಡ್ಕೊಂಡೆ. ಆಮೇಲೆ ಕರೀದೇನೆ ಆ ಸೆಕ್ಯೂರಿಟಿ ಗಾರ್ಡ್ ಅವರು ನೀರನ್ನು ಸ್ಕ್ಯಾನ್ ಮಾಡೋಕ್ಕೆ ಬಂದು ಹೆಲ್ಪ್ ಮಾಡಿದ್ರು. ಆಮೇಲೆ ಇಲ್ಲಿ ಪ್ರತಿಯೊಂದು ವಸ್ತುವಿಗೂ ಕವರ್ ಕೊಡ್ತಾರೆ, ಕವರ್ ಕೊಟ್ಟೇ ಕೊಡ್ತಾರೆ, ಇಲ್ಲಾಂದರೆ ಅವ್ರ ಮೇಲೆ ಫೈನ್ ಆಗುತ್ತೆ. ಪ್ರತಿಯೊಂದನ್ನು ಕವರಲ್ಲಿ ಹಾಕಿ ತೊಗೊಂಡು ಹೋಗಬೇಕು. ನನ್ನ ಪೂರ್ತಿ ಐಟಮನ್ನು ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಟ್ಟರು. ಹಾಗೆ ಅವರಿಗೆ ನಾನು ಕ್ಯಾಶಲ್ಲಿ ಪೇ ಮಾಡಿದೆ. ಹಾಗೆ ಅವರು ನನಗೆ ಚಿಲ್ಲರೆಯನ್ನು ವಾಪಸ್ ಕೊಟ್ಟರು ಬಿಲ್ ಸಮೇತ. ಹಾಗೆ ಈ ಬಿಲ್ಲನ್ನು ನನ್ನ ಅರಬ್ಬಿಗೆ ನಾನು ವಾಟ್ಸಪ್ ಮಾಡಿ ಎಷ್ಟು ಬಾಕಿ ಇದೆ ಅಂತ ಹೇಳಬೇಕು. ಕಂಪಲ್ಸರಿ ಕೊಡಲೇಬೇಕು, 1 ರೂಪಾಯಿಗೂ ಲೆಕ್ಕ ಇದೆ. ನನ್ನ ಎಲ್ಲ ಗ್ರೋಸರಿಗಳನ್ನು ಟ್ರಾಲಿಯಲ್ಲಿ ನೀಟಾಗಿ ನನಗೆ ಲೋಡ್ ಮಾಡಿ ಕೊಟ್ಟರು. ಅಲ್ಲಿಂದ ನಾನು ಸೀದಾ ನನ್ನ ಟ್ರಾಲಿಯನ್ನು ದೂಡ್ತಾ, ನನ್ನ ಗಾಡಿಯನ್ನು ಹುಡುಕ್ತಾ ಸೀದಾ ನಾನು ಹೊರಗೆ ಬಂದೆ. ಸ್ನೇಹಿತರೆ, ನನ್ನ ಇವತ್ತಿನ ಗ್ರೋಸರಿ ಐಟಮ್ ಪರ್ಚೇಸ್ ಮುಗೀತು. ಹಾಗೆ ನನ್ನ ಗಾಡಿ ಹತ್ರ ಬಂದು ಕ್ಲೀನಾಗಿ ನಾನು ಡಿಕ್ಕಿ ಓಪನ್ ಮಾಡಿ ಎಲ್ಲ ಐಟಮ್ಸ್ಗಳನ್ನು ನೀಟಾಗಿ ಅದರಲ್ಲಿ ಜೋಡಿಸಿ ಅಲ್ಲಿಂದ ಹೊರಟೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. Bye bye.